ಕಡೆ ನಾಗರಾಜಾಚಾರ್ಯ ಅವರೇ, ಈಗ ಒಂದು ಕಡೆ ಇ ಯು ಜೊತೆಗೆ ನಮ್ಮದೊಂದು ಅಗ್ರಿಮೆಂಟ್ ಆಗಿದೆ. ಅದು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಅಗ್ರಿಮೆಂಟ್ ಆಗಬಹುದು. ಒಂದು ಇಪ್ಪತ್ತೇಳು ದೇಶಗಳು ನಮ್ಮೊಂದಿಗೆ ವ್ಯಾಪಾರ ಸಂಬಂಧವನ್ನು ಮಾಡಬಹುದು. ಕೆ ಅದರಲ್ಲಿ ಕೆಲವು ವಸ್ತುಗಳು ಪಟ್ಟಿ ಇರ್ತವೆ. ಒಂದು ಎರಡೂವರೆ ಲಕ್ಷ ಕಾರ್ವರೆಗೂ ನಾವು ತಗೋಬಹುದು. ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ನಲವತ್ತು ಪರ್ಸೆಂಟ್ಗೆ ಒಳಗೆ ಟ್ಯಾಕ್ಸ್ ಕೂಡ ಇಳಿಬಹುದು. ಕ್ರಮೇಣವಾಗಿ ನಲವತ್ತು ಪರ್ಸೆಂಟ್ ಇರ್ತಕ್ಕಂಥ ಐಷಾರಾಮಿ ಕಾರುಗಳ ಟ್ಯಾಕ್ಸ್ ಕೂಡ ಹತ್ತು ಪರ್ಸೆಂಟ್ಗೂ ಇಳಿಯಬಹುದು ಅಂತ ಒಂದು ಅಂದಾಜಿದೆ. ಇದೊಂದು ಕಡೆ. ಈ ಇ ಯು ಜೊತೆ ಒಪ್ಪಂದ ಮಾಡ್ಕೊಂಬಿಟ್ರು ಅಂತ ಹೇಳಿ ಟ್ರಂಪ್ ಭಾರತ ಜೊತೆಗೆ ನಿನಗೂ ನಾನು ಟ್ಯಾಕ್ಸ್ ಕಡಿಮೆ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರು. ಈ ಎರಡು ಒಪ್ಪಂದಗಳು, ಒಂದು ಅಮೆರಿಕ, ಇನ್ನೊಂದು ಇ ಯು, ಎರಡು ಒಪ್ಪಂದಗಳ ಪರಿಣಾಮವಾಗಿ ಚಿನ್ನ ಬೆಳ್ಳಿ ಬೆಲೆ ಕಡಿಮೆ ಆಗುತ್ತಾ ಅಥವಾ ಜಾಸ್ತಿ ಆಗುತ್ತಾ ಅಂತ ಇನ್ ಫ್ಯೂಚರ್?
ಬಹುಶಃ ಇದು ಒನ್ ಆಫ್ the factor ಆಗುತ್ತೆ ಖಂಡಿತವಾಗಿ. ಇದು ಎರಡು ರೀಸನ್ ಅನ್ನ ಇಟ್ಕೊಂಡ್ರು ಕೂಡ ನಮ್ಗೆ ಬೆಳ್ಳಿ ಮತ್ತೆ ಬೆಳ್ಳಿಯ ಡಿಮಾಂಡ್ ಏನಿದೆ ಇದಕ್ಕೆ ಅಂತ ಒಂದು ರೆಲೆವೆನ್ಸಿ ಆಗಲ್ಲ. ಯಾಕಂದ್ರೆ ಇದು ಬೇಸಿಕಲಿ ಎರಡು ಇಂಟರ್ನ್ಯಾಷನಲ್ ಟ್ರೇಡ್ ನಡುವೆ, ಎರಡು ದೇಶಗಳ ನಡುವೆ ಆಗುವಂತ ಒಂದು ವ್ಯವಸ್ಥೆ ಆಗೋದ್ರಿಂದ ನಮ್ಗೆ ಬೆಳ್ಳಿಯ ವಿಚಾರಕ್ಕೆ ಬಂದಾಗ ನಮ್ಗೆ ರಿಯಲಿಸ್ಟಿಕ್ ಇಂಡಸ್ಟ್ರಿಯಲ್ ಡಿಮಾಂಡ್ ಇರೋದ್ರಿಂದ ಒಂದೇ ಒಂದು ಕಾರಣದಿಂದನೇ ಈ ಬೆಳ್ಳಿಯ ರೇಟ್ ಅನ್ನುವಂಥದ್ದು ಇನ್ಕ್ರೀಸ್ ಆಗ್ತಾ ಹೋಗುವಂತದ್ದು. ಅಫ್ಕೋರ್ಸ್ ಗೋಲ್ಡ್ಗೂ ಕೂಡ ಏನಾಗುತ್ತೆ ಅಂದ್ರೆ ಗೋಲ್ಡ್ ಅಲ್ಲಿ ಇವಾಗ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅನ್ನುವಂಥದ್ದು ನಾ ತಾವಾಗ್ಲೇ ಹೇಳಿದ್ರಿ. ಇವತ್ತು ಏನಾಗಿದೆ ಅಂದ್ರೆ ಇವತ್ತೊಂದು ಫೋನ್ ಪೇ ಯಲ್ಲೂ ಕೂಡ ಒಂದು ಹೊಸ ಫ್ಯೂಚರ್ ನ ಇಂಟ್ರೊಡ್ಯೂಸ್ ಆಗಿದೆ. ಯಾವ ತರ ಅಂದ್ರೆ ನನ್ನಲ್ಲಿರುವಂತ ಒಂದು ಸಾವಿರ ರೂಪಾಯಿ ಒಂದು ನೂರು ರೂಪಾಯಿಗೂ ಕೂಡ ನಾನು ಒಂದು ಮಿಲಿಗ್ರಾಮ್ ಅನ್ನ ಪರ್ಚೇಸ್ ಮಾಡುವಂತ ಒಂದು ಸಿಸ್ಟಮ್ ಏನಿದೆ ಫೋನ್ ಪೇ ಯಲ್ಲೂ ಕೂಡ ಒಂದು ಹೊಸ ಫ್ಯೂಚರ್ ನ ಆಡ್ ಮಾಡಿದ್ದಾರೆ. ಇಂತಹ ಒಂದು ಬದಲಾವಣೆ ಸನ್ನಿವೇಶಗಳಲ್ಲಿ ಏನಾಗುತ್ತೆ ಅಂದ್ರೆ ಈ ಎರಡೂ ರೇಟ್ಗಳು ಕೂಡ ಖಂಡಿತವಾಗಿ ಇನ್ಕ್ರೀಸ್ ಆಗುವಂತ ಎಲ್ಲ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಬರ್ತದೆ ಅನ್ನುವಂಥದ್ದು ನಮ್ಮ ಒಂದು ವಿಶ್ಲೇಷಣೆ.
ಈ ಪ್ಯಾರಬಾಲಿಕ್ ಬಬಲ್ ಪ್ಯಾರಬಾಲಿಕ್ ಬಬಲ್ ಅಂತ ಹೇಳಿ ಒಂದು ವಿಚಾರ ಹೇಳ್ತಾರೆ. ಚಿನ್ನ ನೋಡಿ, ಒಂದೇ ಒಂದು ತಿಂಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗಿತ್ತು. ಜನವರಿ ಒಂದರಲ್ಲಿ ನಾನು ಹೇಳ್ತಾ ಇದ್ದೀನಿ, ಟ್ವೆಂಟಿ ಪರ್ಸೆಂಟ್ ಅಂದರೆ ಯಾರಾದರೂ ನೂರು ರೂಪಾಯಿ ಹಾಕಿದರೆ ನೂರು ರೂಪಾಯಿ ಹಾಕಿದರೆ ಚಿನ್ನದ ಮೇಲೆ ನೂರಿಪ್ಪತ್ತು ರೂಪಾಯಿ ಬಂದಿರುತ್ತೆ ಅವನಿಗೆ. ಬೇರೆ ತುಂಬ ದೊಡ್ಡ ದೊಡ್ಡ ಕೈಗಾರಿಕೆಗಳು, ಇಂಡಸ್ಟ್ರಿ, ಬೆಳಗ್ಗೆ ಸಾಯಂಕಾಲ ಕೆಲಸ ಮಾಡ್ದ ಅಂದ್ರೂ ಇಡೀ ತಿಂಗಳು ದುಡಿದ್ರೂ ಅವನಿಗೆ ಎರಡು ಪರ್ಸೆಂಟ್ ಪ್ರಾಫಿಟ್ ಸಿಗೋದು ಕಷ್ಟ. ಕೆಲವು ಸ ಕೆಲವು ಸಲ ಎರಡು ಪರ್ಸೆಂಟ್ ನಾನು ಮಾತಾಡ್ತಿರೋದು, ಕೆಲವು ಸಮ ಮೂರು ಪರ್ಸೆಂಟ್ ಸಿಗೋದು ಕಷ್ಟ ಅವನಿಗೆ. ಇಪ್ಪತ್ತು ಪರ್ಸೆಂಟ್ ಆಯ್ತಲ್ಲ, ಸ್ಟ್ರೈಟ್ ಲೈನ್ ಥರ ಇದು, ಇಳಿದದ್ದೇ ಇಲ್ಲ. ಶೇರ್ ಮಾರ್ಕೆಟ್ ಅಂದ್ಮೇಲೆ ಸ್ವಲ್ಪ ಏರುತ್ತೆ ಇಳಿತೀರಿ, ಚಿನ್ನ ಈ ಥರ ಇಳಿದದ್ದೇ ಇಲ್ವಲ್ಲ. ಸೊ ಇಂಥ ಎಫೆಕ್ಟು ಇಯರ್ ಎಂಡ್ಗೆ ಚಿನ್ನ ನಿಮಗೆ ಮೋಸ ಮಾಡಲ್ಲ ಅಂತ ಒಬ್ಬ ಕೆಲವರು ಹೇಳ್ತಾರೆ. ಇಯರ್ ಎಂಡ್ಗೆ ಮತ್ತೆ ಇದು ಬೌನ್ಸ್ ಬ್ಯಾಕ್ ಆಗುತ್ತೆ, ಔನ್ಸ್ಗಳಿಗೆ ಆಗ್ತಕ್ಕಂಥ ಪ್ರೈಸಲ್ಲಿ ಬಹಳ ಬಹಳ ಡಾಲರ್ಗಳ ವ್ಯತ್ಯಾಸ ಆಗುತ್ತೆ ಅಂತ ಕೆಲವರು ಪ್ರೆಡಿಕ್ಟ್ ಮಾಡ್ತಾರೆ. ಕೆಲವು ಅರ್ಥಶಾಸ್ತ್ರಜ್ಞರು ವಿಶ್ವದಾದ್ಯಂತ ಒಂದು ಸುದ್ದಿನ ಅವ್ರು ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಟೂ ತೌಸಂಡ್ ಏಯ್ಟಲ್ಲಿ ಕಂಡಂತಹ ಮಹಾ ಆರ್ಥಿಕ ಕುಸಿತಕ್ಕಿಂತಲೂ ದೊಡ್ಡ ಒಂದು ರಿಸೆಷನ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ರೆಡಿ ಆಗ್ತಾ ಇದೆ, ಹುಷಾರ್ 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 ಅಂತ ಹೇಳಿ. ರಿಸೆಷನ್ ಅನ್ನೋ ಒಂದು ಕಾನ್ಸೆಪ್ಟ್ ಕಿವಿಗೆ ಬಿದ್ದ ತಕ್ಷಣ ಮತ್ತೆ ಜನ ಡಾಲರ್ಗಳ ಕಡೆಯಿಂದ ವಾಪಸ್ ಚಿನ್ನ ಬೆಳ್ಳಿ ಕಡೆಗೇನೆ ಬರುವಂಥ ಚಾನ್ಸಸ್ ಇದೆಯಾ ಅಂತ.
ಖಂಡಿತ, ಬಹುಶಃ ಎರಡು ಸಾವಿರದ ಇಪ್ಪತ್ತಾರರ ರಿಸೆಷನ್ ಏನಿದೆ ಇದರ ಬಗ್ಗೆ ಏನು ಒಂದು ಚರ್ಚೆಗಳು ನಡೀತಾ ಇದೆ. ಬಹುಶಃ ಇಂಥ ಒಂದು ಸನ್ನಿವೇಶ ಬಂತು ಅಂದ್ರೆ ಸಂಪೂರ್ಣವಾಗಿ ಚಿನ್ನದ ಮೇಲಿನ ಒಲವು ಹೆಚ್ಚಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಜನರು ಇವತ್ತಿನ ದಿನದಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಇನ್ವೆಸ್ಟ್ಮೆಂಟ್ ಮಾಡುವಾಗ ಯಾವತ್ತೇ ಆದ್ರೂ ಕೂಡ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅನ್ನುವಂತ ಸಿಸ್ಟಮ್ ಅಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಬಹುಶಃ ಇವತ್ತು ಏನ್ ಅವ್ರ ಹತ್ರ ಕೈಯಲ್ಲಿರುವ ಹಣವನ್ನ ಒಂದೇ ಸರದಿ ಇನ್ವೆಸ್ಟ್ ಮಾಡದೇನೆ ಹಂತ ಹಂತವಾಗಿ ಬಹುಶಃ ಯಾವಾಗ ಸ್ವಲ್ಪ ಮಟ್ಟಿನ ರೇಟ್ ಕಡಿಮೆ ಆಗುತ್ತೆ ನೋಡಿಕೊಂಡು ಬಹುಶಃ ವಿಶ್ಲೇಷಣೆ ಮಾಡ್ತಾ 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 ತನ್ನ ಬಳಿ ಇರುವಂತಹ ನೂರ ರೂಪಾಯಿಯ ಹಣವನ್ನ ಐದು ಭಾಗವಾಗಿ ವಿಂಗಡಿಸಿ ಇಪ್ಪತ್ತು ಇಂಟು ಐದು ಭಾಗವಾಗಿ ಹಂತ ಹಂತವಾಗಿ ಇನ್ವೆಸ್ಟ್ ಮಾಡ್ತಾ ಈ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮಾಡಿದ್ರೆ ಮಾತ್ರ ಅವನು ಒಂದು ಲೈಫ್ ಅಲ್ಲಿ ಒಂದು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡ್ಲಿಕ್ಕೆ, ಒಂದು ಗೋಲ್ಡ್ ಅನ್ನ ಸೇವ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. Of course two thousand twenty six recession ಅನ್ನುವಂಥದ್ದು ಈ ಒಂದು ರಿಯಲಿಸ್ಟಿಕ್ ಸಿಚುವೇಶನ್ ಬಂತು ಅಂದ್ರೆ ಖಂಡಿತವಾಗಿ ಮತ್ತೆ ಗೋಲ್ಡ್ ರೇಟ್ ಇನ್ಕ್ರೀಸ್ ಆಗುವಂತ ಎಲ್ಲ ಸಾಧ್ಯತೆಗಳು, ಜನಗಳ ಜನಗಳು ಮತ್ತೆ ಸ್ಟಾಕ್ ಮಾರ್ಕೆಟ್ ಇಂದನೋ ಅಥವಾ ಇನ್ಯಾವುದೋ ಅದರ್ ಇನ್ವೆಸ್ಟ್ಮೆಂಟ್ ಫೀಲ್ಡ್ ಇಂದ ಚಿನ್ನದತ್ತ ಮುಖ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ.
ಇನ್ನೊಂದು ಕಡೆ ಇಮ್ಮಿಡಿಯೇಟ್ ಸಪೋರ್ಟ್ ಅಂತ ಹೇಳಿದಾಗ ನಾವು ಔನ್ಸ್ ಲೆಕ್ಕದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ನಾಲ್ಕು ಸಾವಿರದ ನಾನ್ನೂರ ಅರವತ್ತು ಡಾಲರಿಂದ ಹಿಡಿದು ನಾಲ್ಕು ಸಾವಿರದ ಆರುನೂರು ಡಾಲರ್ ಇಮಿಡಿಯೇಟ್ ಸಪೋರ್ಟ್ ಒಂಥರ ಸ್ಟೆಬಿಲೈಸ್ ಆಗ್ಲಿಕ್ಕೆ ಅಷ್ಟು ಸಾಕಾಗುತ್ತೆ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. Most major banks, Deutsche Bank ಸೇರಿಸ್ಕೊಂಡು, J P Morgan, Goldman Sachs ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, gold will rebound and hit five thousand dollar to six thousand dollar by the year end ಅಂತ ಒಂದು ವರದಿ ಅವ್ರು ಹೇಳ್ತಾ ಇದ್ದಾರೆ. ಔನ್ಸ್ ಒಂದಕ್ಕೆ ಐದು ಸಾವಿರ ಡಾಲರಿಂದ ಆರು ಸಾವಿರಕ್ಕೆ ಈ ವರ್ಷಾಂತ್ಯಕ್ಕೆ ಅದು ಹೋಗುತ್ತೆ ಅಂತ ಹೇಳಿ. ಹಾಗೆ ಗ್ರಾಮ್ ಕತೆ ಏನಾಗುತ್ತೆ, ಕೆ ಜಿ ಕತೆ ಏನಾಗುತ್ತೆ ಅಂತ ನಾಗರಾಜಾಚಾರ್ಯ ಅವರೇ.
ಹೌದು, ಇಲ್ಲಿ ಎರಡು ಇಂಪ್ಯಾಕ್ಟ್ ಆಗುತ್ತೆ. ಬಹುಶಃ ಈ ಈ ರೇಟ್ ಏನಿದೆ ಪ್ರಸ್ತುತ ರೇಟ್ ಇದ್ದಾಗ ನಮ್ಗೆ ಭಾರತೀಯರಿಗೆ ಎರಡು ವಿಚಾರದಲ್ಲಿ ರೇಟ್ ಇನ್ಕ್ರಿಮೆಂಟ್ ಆಗುತ್ತೆ. ಒಂದು, ಗೋಲ್ಡ್ ರೇಟ್ ಜಾಸ್ತಿ ಆದಾಗೆ ಗೋಲ್ಡ್ ರೇಟ್ ಇಂಪ್ಯಾಕ್ಟ್ ಜೊತೆಗೇನೆ ಡಾಲರ್ಗಳ ವ್ಯಾಲ್ಯೂ ಹೆಚ್ಚಾದಾಗ ಒಂದು ಕಡೆ ಓನ್ಸ್ ರೇಟು ಪ್ಲಸ್ ಇನ್ನೊಂದು ಕಡೆ ಡಾಲರ್ ರೇಟ್ ಎರಡೂ ಆದಾಗ we have two impact. So automatically ಪ್ರತಿಯೊಂದು ಗ್ರಾಮ್ಗೂ ಕೂಡ ಹೆಚ್ಚಳ ಆಗುವಂತದ್ದು ಬಹಳ ಗಣನೀಯವಾಗಿ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಬಹುಶಃ ಎಲ್ಲರೂ ಕೂಡ ಗಮನಿಸಬೇಕಾದಂತ ಒಂದು ವಿಚಾರ. ಆ ನಿಟ್ಟಿನಲ್ಲಿ ನಾನು ಆಗ್ಲೇ ಹೇಳಿದೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್. ಯಾಕಂದ್ರೆ ನಾನು ಅವಾಗ ಪ್ರಥಮದಲ್ಲೂ ಕೂಡ ಒಂದು ಮಾತು ಹೇಳಿದೆ, nobody can precisely estimate what is going to happen ಅನ್ನುವಂಥದ್ದು, ಎಸ್ಪೆಷಲಿ ಚಿನ್ನದ ವಿಚಾರಕ್ಕೆ ಬಂದಾಗ. ಆ ನಿಟ್ಟಿನಲ್ಲಿ ಬಹುಶಃ ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿರೋದಿಷ್ಟೇನೆ, ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಒಂದು ಕಾನ್ಸೆಪ್ಟ್ ಅನ್ನ ಒಂದು ಪರಿಕಲ್ಪನೆಯೊಂದಿಗೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಬಹುಶಃ ಅದರ ಲಾಭವನ್ನ ಬಹುಶಃ ಕ್ಯಾಶ್ ಇನ್ ಮಾಡ್ಲಿಕ್ಕೆ ಎಲ್ಲ ರೀತಿಯ ಸಾಧ್ಯತೆ ಇದೆ ಎನ್ನುವಂಥದ್ದು ನಮ್ಮ ಅಭಿಪ್ರಾಯ.
Fine fine.